ಆತ್ಮೀಯರೇ, ಮಾನವನಾಗಿ ಹುಟ್ಟಿದ ಮೇಲೆ ಒಂದಲ್ಲ ಒಂದು ಕಾರ್ಯಕ್ರಮಗಳನ್ನು ಮಾಡಲೇಬೇಕಾಗುತ್ತೆ. ಜೀವನ ನಿರ್ವಹಣೆಯನ್ನು ಮಾಡುತ್ತಾ ಸಮಾಜಮುಖಿ ಚಿಂತನೆಯನ್ನು ಮಾಡುವ ಹಲವು ಮಂದಿ ಪರಿಚಯವನ್ನು ಮಾಡಿಕೊಟ್ಟಿದ್ದೆ. ಅಂತೆಯೇ ಇಂದು ನನ್ನೊಟ್ಟಿಗೆ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂಥವರು ಡಾಕ್ಟರ್ ಬಸವರಾಜ್ ಹರ್ತಿ ಎನ್ನುವಂಥವರು. ಎಸ್ ಎಂ ಫಾರ್ಮಸಿ ಕಾಲೇಜಿನಲ್ಲಿ ರಸಾಯನಶಾಸ್ತ್ರ ವಿಭಾಗದ ಉಪನ್ಯಾಸಕರಾಗಿ ವೃತ್ತಿಯನ್ನು ಮಾಡುತ್ತಿರುವಂಥವರು. ಅವರನ್ನು ಈ ಕಾರ್ಯಕ್ರಮಕ್ಕೆ ಅಭಿಮಾನದಿಂದ ಬರಮಾಡಿಕೊಳ್ಳೋಣ. ಸರ್, ತಮಗೆ ಅಭಿಮಾನದ ಸ್ವಾಗತ.
ನಮಗೂ ತಮಗೂ ಸ್ವಾಗತ ಸರ್.
ಡಾಕ್ಟರ್ ಬಸವರಾಜ್ ಹರ್ತಿಯವರು ರಸಾಯನಶಾಸ್ತ್ರದಲ್ಲಿ ಅಧ್ಯಯನವನ್ನು ಮಾಡಿ ಅಲ್ಲಿ ಎಂ ಫಾರ್ಮಾ ಮತ್ತು ಪಿ ಎಚ್ ಡಿಗಳನ್ನು ಗಳಿಸಿ ಎಸ್ ಎಂ ಕಾಲೇಜಿನಲ್ಲಿ ವೃತ್ತಿಯನ್ನು ಮಾಡ್ತಾ ಹೊರಟವರು. ಈ ಬಸವರಾಜ್ ಅವರು ಬಾಲ್ಯದಲ್ಲಿ ಹೇಗೆ ಕನಸು ಕಂಡವರು ಅಥವಾ ಬಾಲ್ಯವನ್ನು ಕಟ್ಟಿಕೊಂಡ ಬಗೆ ಹೇಗೆ?
ನನ್ನ ಬಾಲ್ಯ ಎಲ್ಲರ ಬಾಲ್ಯ ಥರನೇ ಇತ್ತು.
ಹ್ಞೂ
ಮುಖ್ಯವಾಗಿ ಹೇಳ್ಬೇಕಂತಂದರೆ ನಮ್ಮ ಬಾಲ್ಯದಲ್ಲಿ ನಮ್ಮನ್ನು ಭಾಳ ಆಕರ್ಷಿಸಿದ್ದು ದೂರದರ್ಶನ.
ದೂರದರ್ಶನ.
ಆ ದೂರದರ್ಶನದಲ್ಲಿ ಒಂದಿಷ್ಟು ಭಾವಗೀತೆಗಳು ಬರ್ತಾಯಿದ್ವು.
ಹ್ಞೂ ಹ್ಞೂ
ಮುಖ್ಯವಾಗಿ ಹೇಳಬೇಕು ಅಂತಂತಂದರೆ ಎಲ್ಲರೂ ಆಗಿನ ವಯಸ್ಸಿನಲ್ಲಿರೋರೆಲ್ಲರೂ ನೋಡಿರ್ತಾರೆ.
ಹ್ಞೂ
ಮುಖ್ಯವಾಗಿ ಹೇಳ್ಬೇಕಂದ್ರೆ ಕಾಣದ ಕಡಲಿಗೆ ಹಂಬಲಿಸಿದೆ ಮನ ಅಂತಂತಂದ್ಬಿಟ್ಟು ಒಂದು ಚಿತ್ರ ಬರ್ತಾಯಿತ್ತು, ಅದರದ್ದು ಹಾಡೂ ಬರ್ತಾಯಿತ್ತು.
ಓಕೆ. ಹ್ಞೂ ಹ್ಞೂ
ಸೊ ಹೀಗೆ ಹಲವಾರು ಭಾವಗೀತೆಗಳು ನನ್ನ ಭಾಳ ಆಕರ್ಷಿಸ್ತು. ಸೊ ಆಕರ್ಷಿಸಿದಾಗ ಮುಖ್ಯವಾಗಿ ಹೇಳಬೇಕು ಅಂತಂದರೆ ಅಶ್ವಥ್ ಅವರ ಸಂಗೀತ ಮತ್ತು ಭಾವಗೀತೆಗಳು ನನ್ನನ್ನು ಭಾಳ ಕಾಡಿದ್ವು.
ಹ್ಞೂ
ಸೊ ಈ ನಿಟ್ಟಿನಲ್ಲಿ ನಾನು ಸಣ್ಣದಾಗಿ ಬರೆಯೋಕ್ಕೆ ಶುರು ಮಾಡಿದೆ.
ಹ್ಞೂ
ಸೊ ಬರೀತಾ ಬರೀತಾ ನಾನು ಏನೋ ಎಲ್ಲರೂ ಬರೀತಾರೆ, ಆದರೆ ನನ್ನ ವೃತ್ತಿ ಬಂದ್ಬಿಟ್ಟು ನಾನು ಔಷಧ ವಿಭಾಗದಲ್ಲೇ ಬಿ ಫಾರ್ಮಾ ಓದಿದ್ದು, ಮತ್ತು ಎಂ ಫಾರ್ಮಾ ಮಾಡಿದ್ದು, ಮತ್ತು ಪಿ ಎಚ್ ಡಿ ಮುಗಿಸಿದ್ದು.
ಹ್ಞೂ ಹ್ಞೂ
ಸೊ ಈ ಸಾಹಿತ್ಯ ಒಡನಾಟ ಮತ್ತು ನನ್ನ ಕಲಿಕೆ ಏನಿರುತ್ತಲ್ಲ ಅದು ಯಾವಾಗೂ ಕೂಡ್ತಾನೆ ಇರಲಿಲ್ಲ.
ಹ್ಞೂ ಹ್ಞೂ
ಸೊ ಅದು ಹವ್ಯಾಸವಾಗಿ ನನ್ನಲ್ಲೇ ಉಳಿತಾ ಇತ್ತು.
ಹ್ಞೂ
ಸೊ ಹೀಗೆ ಒಂದು ಕವಿತೆ ಮತ್ತು ಕವನ ಎಲ್ಲ ಬರೆದ್ಬಿಟ್ಟು ಸೊ ಹಾಗೆ ಇಟ್ಕೊಂಡಾಗ ಏನನ್ನಿಸ್ತು ಅಂತಂದರೆ ಇದು ಹಾಗೆ ಹೋಗ್ಬಿಡುತ್ತೆ, ಅದಕ್ಕೇನಾರು ಒಂದು ಏನಾರು ಒಂದು ರೂಪ ಕೊಡಬೇಕು ಅಂತಂದ್ಬಿಟ್ಟು ನಾನು ಒಂದೆಲ್ಲ ಬರೆದ್ಬಿಟ್ಟು ಆಗ ನಮ್ಮ ಎಸ್ ಜೆ ಮಠದ ಅಡ್ಮಿನಿಸ್ಟ್ರೇಟರ್ ಆಗಿ ಜಿ ಜಿ ಎನ್ ಮಲ್ಲಿಕಾರ್ಜುನಪ್ಪ ಅವರಿದ್ದರು.
ರೂಪ ಕೊಡಬೇಕು. ಓಕೆ.
ಅವರಿಗೆ ತೋರಿಸಿದಾಗ, ಏ ಇದು ಚೆನ್ನಾಗಿದೆ, ನೀವು ಯಾಕೆ ಗೌರ್ಮೆಂಟಿಂದ ನಿಮಗೆ ಹಣ ಸಹಿತ ಸಿಗ್ತದೆ ಪಬ್ಲಿಕೇಶನ್ಗೆ, ನಿಮ್ಗಿನ್ನ ಸಣ್ಣ ವಯಸ್ಸಿದೆ ಅಂತಂದ್ಬಿಟ್ಟು ನನ್ನ ಮೊದಲ ಪುಸ್ತಕಕ್ಕೆ ನನಗೆ ಸರ್ಕಾರದಿಂದ ಮನ್ನಣೆ ಸಿಕ್ತು.
ಹ್ಞೂ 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 ತೆರೆದ
ಸೊ ತೆರೆದ ಕಣ್ಣುಗಳು ಅಂತ ಅಂದ್ಬಿಟ್ಟು, ತೆರೆದ ಕಣ್ಣುಗಳು. ಸೊ ಈ ನಿಟ್ಟಿನಲ್ಲಿ ನಾನು ನನ್ನ ಹವ್ಯಾಸವನ್ನು ನಾನು ಬೆಳೆಸ್ಕೊತಾ ಇದ್ದೆ. ಸೊ ಹೀಗೆ ಎಲ್ಲರ ಒಡನಾಟ ಮತ್ತು ಪರಿಚಯ ಆಗ್ಬಿಟ್ಟು ಚಿನ್ಮಲಗಿರಿ ಸಾಹಿತ್ಯ ವೇದಿಕೆ ಅಂತ ಇದೆ ಚಿತ್ರದುರ್ಗದಲ್ಲಿ.
ಹ್ಞೂ ಹೌದು.
ಸೊ ಅಲ್ಲಿಂದ ನನ್ನ ನಾನು ಅಲ್ಲಿ ನನ್ನ ಸೇರಿಕೊಂಡೆ, ಅಲ್ಲಿ ನನ್ನ ಗುರುತಿಸಿದ್ರು.
ಹ್ಞೂ
ಹೀಗೆ ನನ್ನ ಸಾಹಿತ್ಯದ ಒಳಗಡೆ ಏನು ತುಡಿತಾ ಇತ್ತಲ್ಲ ಅದು ಹೊರಗಡೆ ಬರಲಿಕ್ಕೆ ಒಂದು ಕಾರಣ ಆಯಿತು ಅಷ್ಟೆ.
ಒಬ್ಬ ರಾಜ್ಯ ರಸಾಯನಶಾಸ್ತ್ರದ ಉಪನ್ಯಾಸಕರಾಗಿ, ಅದು ಔಷಧೀಯ ಸಸ್ಯಗಳಿಗೆ ಅಥವಾ ಔಷಧೀಯ ಗುಣಗಳಿಗೆ ಸಂಬಂಧಪಟ್ಟಂಥ ಸಂಶೋಧನೆ ಮತ್ತು ಪ್ರಯೋಗಗಳ ಮಧ್ಯದಲ್ಲಿ ಈ ಸಾಹಿತ್ಯದ ಒಂದು ತೆರೆದ ಕಣ್ಣುಗಳು, ಆ ಕೃತಿಯ ಒಂದು ಮಹತ್ವ ಏನು?
ಹೌದು ಹೌದು. ಹ್ಞೂ ಹ್ಞೂ ತೆರೆದ ಕಣ್ಣುಗಳು ನಿಜವಾಗ್ಲೂ ಅದು ಮುಖ್ಯ ಆಶಯ ಏನಪ್ಪ ಅಂತಂತಂದರೆ, ನೀವು ಕಣ್ಣನ್ನು ನಿಮ್ಮ ಸತ್ತಾದ ಮೇಲೆ ನಿಮ್ಮ ಕಣ್ಣು ಕಾರ್ನಿಯ ಅಂತ ಹೇಗೆ ಹೇಳ್ತೀವಲ್ಲ, ಅದು ಒಂದು ತೆಳ್ಳದಾದಂಥ ಸಣ್ಣ ಟ್ರಾನ್ಸ್ಪರೆಂಟ್ ಪರದೆ.
ಹ್ಞೂ ಓಕೆ. ಹ್ಞೂ ಹ್ಞೂ
ಅದನ್ನು ಬೇರೆಯವರಿಗೆ ನಾವು ಟ್ರಾನ್ಸ್ಫರ್ ಮಾಡೋದ್ರಿಂದ ಅವರಿಗೆ ಅದು ಇರೋದಿಲ್ಲ, ಅದು ಅವರಿಗೆ ಕಣ್ಣು ಬರ್ತದೆ.
ಹ್ಞೂ ಹ್ಞೂ
ಒಂದು ಸಣ್ಣ ಒಂದು ಎರಡು ಸೆಂಟಿಮೀಟರ್ ಮೂರು ಸೆಂಟಿಮೀಟರ್ ತೆಳ್ಳದಾದಂಥ ಒಂದು ಪೊರೆ ಅದು.
ಪೊರೆ. ಓಕೆ.
ಸೊ ಅದನ್ನು ನಾವು ಡೊನೇಟ್ ಮಾಡಬೇಕು. ಅದನ್ನು ಯಾಕೆ ಡೊನೇಟ್ ಮಾಡ್ಬೇಕಂತಂತಂದರೆ, ಈಗ ಅದ್ರ ರಿಕ್ವೈರ್ಮೆಂಟ್ ಇರೋರು ಭಾಳ ಜನ ಇದ್ದಾರೆ, ಒಂದು ಹತ್ತರಿಂದ ಹದಿನೈದು ಲಕ್ಷ ಜನ ಇದ್ದಾರೆ.
ಹ್ಞೂ
ಸೊ ಅವರಿಗೆ ನಾವು ಅದನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿದ್ವಿ ಅಂತಂತಂದ್ರೆ ಅವರಿಗೆ ಕಣ್ಣು ಸಿಗ್ತದೆ
ಹ್ಞೂ ಮತ್ತೆ ದೃಷ್ಟಿ ಸಿಗುತ್ತೆ.
ಸಿಗ್ತದೆ. ಸೊ ಹುಟ್ಟು ಕುರುಡಾರು ಆಗಿರ್ಬೋದು ಅಥವಾ ಏನಾದ್ರು ತೊಂದರೆಗಳಾಗ್ಬಿಟ್ಟು ಅದನ್ನು ಕಳ್ಕೊಂಡಿರೋರು ಇದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಅವರಿಗೆ ಆ ನಿಟ್ಟಿನಲ್ಲಿ ಒಂದು ತೆರೆದ ಕಣ್ಣುಗಳು ಅಂತಂದು ಅಂದ್ಬಿಟ್ಟು ಒಂದು ನಾರ್ಮಲ್ ಒಬ್ಬ ಮನುಷ್ಯನ ಮೇಲೆ ಯಾವ ಥರ ಗಂಭೀರವಾದ ಪರಿಣಾಮ ಬೀರ್ತದೆ ಮತ್ತು ಅದರಿಂದ ಏನು, ಮತ್ತು ಆ ಪುಸ್ತಕದಲ್ಲಿ ನಾನು ಎಲ್ಲ ನಮ್ಮ ಡಿಸ್ಟಿಕ್ಗಳಲ್ಲಿ ಏನು ಕರ್ನಾಟಕದಲ್ಲಿರೋ ಡಿಸ್ಟಿಕ್ಗಳಲ್ಲಿ ಒಂದೊಂದು ಕೇಂದ್ರ ಮಾಡಿದ್ದಾರೆ, ನೇತ್ರಾಲಯ ಕೇಂದ್ರ ಮಾಡಿದ್ದಾರೆ.
ಹ್ಞೂ ಹ್ಞೂ ನೇತ್ರಾಲಯಗಳು.
ಸೊ ಅಲ್ಲಿ ಆರ್ಗನ್ ಡೊನೇಷನ್ ಅವ್ರಿಗೇನಾದ್ರು ಫೋನ್ ಮಾಡಿದ್ವಿ ಅಂತಂದರೆ ನಾವು, ಸೊ ಹಿಂಗೆ ಹಿಂಗೆ ಡೆತ್ ಆಗಿದೆ, ಒಂದು ಆರು ಗಂಟೆ ಒಳಗೆ ಅವ್ರದ್ದು ಫೋನ್ ನಂಬರ್ ಸಹಿತ ನಾನು ಅಲ್ಲಿ ಬುಕ್ಕಲ್ಲಿ ಕ್ರೋಡಿಸ್ಕೊಂಡು ಇಟ್ ಇಟ್ಟಿದ್ದೀನಿ ಕೊಟ್ಟಿದ್ದೀನಿ.
ಓಕೆ ಓಕೆ. ಹ್ಞೂ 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 ಓಕೆ ಓಕೆ.
ಸೊ ಅವ್ರಿಗೆ ಫೋನ್ ಮಾಡಿದ್ರಂತಂದ್ರೆ ಅವರು ಎರಡು ನಿಮಿಷದಲ್ಲೇ ಬಂದ್ಬಿಟ್ಟು ಅದನ್ನೆಲ್ಲ ಮುಗಿಸಿ ಒಂದು ಆ ಪ್ರೊಸೀಜರ್ ಮುಗಿಸೋಕ್ಕೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗುತ್ತೆ ಅಷ್ಟೇ.
ಹ್ಞೂ
ಆ್ಯಸ್ ಯೂಶುವಲ್ ಅದೇ ಥರನೇ ಮನುಷ್ಯ ಕಾಣ್ತಾನೆ.
ಅಂದರೆ ನಿಮ್ಮ ಪುಸ್ತಕದ ಆಶಯ, ನಿಮ್ಮ ಆಶಯ ಇಷ್ಟೇ, ನೀವು ಸತ್ತಾಗ ನಿಮ್ಮೊಟ್ಟಿಗೆ ಮಣ್ಣಾಗಿ ಕಣ್ಣುಗಳು ಹೋಗೋದು ಬೇಡ, ಮತ್ತೊಬ್ಬರ ಬದುಕನ್ನು ತೆರೆದು ನೋಡಲಿ, ಅವ್ರಿಗೆ ಪ್ರಪಂಚದ ಆಗುಹೋಗುಗಳನ್ನು ನೋಡೋ ಅವಕಾಶ ಮಾಡಿಕೊಡಿ ಅನ್ನುವಂಥದ್ದು.
ಹಾಂ ಹಾಂ ಹೌದು ಸರ್,
ಒಳ್ಳೆಯ ಕಾನ್ಸೆಪ್ಟನ್ನು ಇಟ್ಕೊಂಡು ಬರೆದಿದ್ದೀರಿ. ಜೊತೆಗೆ ನೀವು ಆ ವಿಳಾಸಗಳನ್ನು ಮೊಬೈಲ್ ನಂಬರ್ ಕೊಟ್ಟಿರುವಂಥದ್ದು ಪ್ರೇಕ್ಷಕರಿಗೆ ಅಥವಾ ದಾನಿಗಳಿಗೆ ಒಂದು ಉಪಯುಕ್ತವಾದದ್ದು.
ದಾನಿಗಳು. ಹೌದು.
ಜೊತೆಗೆ ಆ ಒಂದು ನಿಮ್ಮ ಕೃತಿಯಲ್ಲಿ ಒಂದು ಕಡೆ ಕವನಗಳಿದ್ದಾವೆ, ಕೆಲವು ಕಡೆಗಳಲ್ಲಿ ಸಂಭಾಷಣೆ ರೂಪದ ಇದಿದೆ. ಇದೇನು ಸಂ ಇದು ಸಂಯೋಜನೆ?
ಇಲ್ಲ ಇಲ್ಲ, ಇದು ನಾನು ನಾವು ಕಾದಂಬರಿಗಳನ್ನ ಓದಿದ್ದೇವೆ, ಮತ್ತೆ ಕವನಗಳನ್ನ ಓದಿದ್ದೇವೆ.
ಹ್ಮ್ ಹ್ಮ್
ನಾವು ಫಿಲಮ್ಗಳನ್ನ ನೋಡಿ ಬೆಳೆದವರು, ನಾವು ನಾಟಕನೇನು ನೋಡಿಲ್ಲ.
ಹ್ಮ್ ಹ್ಮ್ ನೋಡಿಲ್ಲ.
ಆದ್ರೆ ನಮ್ಮ ನಾವು ನಮ್ಮ ಏಜ್ ನಾವೆಲ್ಲ ಏನಂದ್ರೆ ಒಂದು ಫಿಲಮ್ ನೋಡಿದ್ದೀವಿ.
ಹ್ಮ್
ಫಿಲಮ್ನಲ್ಲಿ ನಾವು ಏನು ಮಾಡಿದ್ರೆ ಒಂದು ಸೀಕ್ವೆನ್ಸ್ ಇರುತ್ತೆ, ಒಂದು ಚಿತ್ರ ಬರ್ತದೆ, ಮಾತುಗಳು ಬರ್ತವೆ, ಮತ್ತೆ ಹಾಡುಗಳು ಬರ್ತವೆ.
ಹ್ಮ್ ಹ್ಮ್
ಸೊ ಇದೇ ರೀತಿ ನನ್ನ ಕಥೆಯಲ್ಲಿ ಸಹಿತ ಸೊ ನಾನು ಆ ಪಾತ್ರಧಾರಿಗಳಿಗೆ ಅವರ ಅನುಭವಕ್ಕೆ ತಕ್ಕ ಹಾಗೆ ಆ ಸೀಕ್ವೆನ್ಸು ಮತ್ತೆ ಕವಿತೆಗಳು ಅವ್ರು ಅನ್ಸಿದ್ದು ಅನಿಸ್ತಿರುವಂಥ ಮನಸ್ಥಿತಿನ ಸೊ ಅದೇ ರೀತಿ ನಾವು ಕೂಡಿಸ್ಕೊಂಡು ಹೋಗ್ಬಿಟ್ಟು ಆ, ತೆರೆದ ಕಣ್ಣುಗಳಲ್ಲಿ ನಾನು ಮಾಡಿ ಇಟ್ಟಿದ್ದೇನೆ.
ಹ್ಮ್ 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 ಇಟ್ಟಿದ್ದೀರಿ. ಬಹುಶಃ ಆ ಕವನ ಸಂಕಲನದಲ್ಲಿ ಒಂದಷ್ಟು ಅಜ್ಞಾನ, ಅಂಧಕಾರ, ಮೂಢನಂಬಿಕೆ, ತಪ್ಪು ತಿಳುವಳಿಕೆಗಳ ಕುರಿತಾದಂತಹ ಎಚ್ಚರಿಕೆಯ ಸಂದೇಶಗಳನ್ನು ಕೊಡುವಂಥ ಸಾಲುಗಳು ಮೆಚ್ಚುಗೆಗೆ ಪಾತ್ರವಾಗುವಂತಿದ್ದ.
ಹೌದು ಹೌದು ಹೌದು.
ಜೊತೆಗೆ ನಿಮ್ಮ ವೃತ್ತಿಯಲ್ಲಿ ಏನು ಉಪನ್ಯಾಸ ವೃತ್ತಿಯನ್ನು ಮಾಡ್ತೀರಿ, ಬರೀ ಅಂಕಗಳಿಕೆಗಾಗಿ ಉಪನ್ಯಾಸವನ್ನ ಮತ್ತು ವಿದ್ಯಾರ್ಥಿಗಳ ಪ್ರಶಸ್ತಿ ಪತ್ರಗಳ ಬದಲಾಗಿ ಮಾನವೀಯ ಮೌಲ್ಯಗಳನ್ನು ತಿಳಿಸುವಂಥ ಒಂದಷ್ಟು ಸಂದರ್ಭಗಳನ್ನು ಸಂದರ್ಭೋಚಿತವಾಗಿ ನೀವು ಹೇಳುವಂಥ ಸಾಧ್ಯತೆ ಇದೆಯಾ?
ಆ, ನಿಜವಾಗಿಯೂ ಆ, ಈಗಿನ ಆ, ಕಾಲದಲ್ಲಿ ಆ, ವಿದ್ಯಾರ್ಥಿಗಳು ಬಹಳ ಆ, ಅವರ ಮನಸ್ಸಿಗೆ ಬಹಳ ಆಘಾತ ಆಗಿದೆ.
ಹ್ಮ್
ಯಾಕೆ ಅಂತಂತಂದ್ರೆ ಆ, ಅವರನ್ನ ನಾವು ಕಾಲೇಜಿಗೆ ಕಳಿಸ್ತೀವಿ, ಅವರು ಏನ್ ಮಾಡ್ತಾರೆ, ಐದು ಗಂಟೆ ಆದ್ಮೇಲೆ ಏನ್ ಮಾಡ್ತಾರೆ ಅಂತಂದು ನಮ್ಗೆ ಏನ್ಗೂ ಗೊತ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ನಿಜವಾಗ್ಲೂ ತಂದೆ ತಾಯಿಗಳು ಹಾಸ್ಟೆಲಲ್ಲಿ ಮಕ್ಳು ಇರ್ತಾರೆ ಅಂತ ಅನ್ಕೊಂಡಿದ್ದಾರೆ, ಬಟ್ ಅವರು ಅವ್ರದ್ದೇ ಆದಂತಹ ಲೋಕದಲ್ಲಿ ಅವರು ಮುಳುಗೋಗಿದ್ದಾರೆ.
ಹ್ಮ್ ಹ್ಮ್
ನಿಜವಾಗ್ಲೂ ಹೇಳ್ಬೇಕು ಅಂತಂತಂದ್ರೆ ಈಗ ನೂರು ಜನ ಮಕ್ಕಳು ಇದ್ದಾರೆ ಒಂದ್ ವರ್ಷದಲ್ಲಿ ಇದ್ದಾರೆ ಅಂತಂದ್ರೆ ನಾಲ್ಕು ವರ್ಷ ಓದ್ತಾರೆ ಅವರು.
ಹ್ಮ್ ಹ್ಮ್
ಸೊ ನಾಲ್ಕು ವರ್ಷ ಓದಿದಾಗ ಹೊರಗಡೆ ಹೋಗ್ತಾ ಇರೋ ಮಕ್ಕಳು ಕೇವಲ ಎಂಬತ್ತಾಗಿರ್ತಾರೆ. ಇನ್ನು ಇಪ್ಪತ್ತು ಮಕ್ಕಳು ಎಲ್ಲೋದ್ರು ಅಂತ ನಾವು ಯೋಚನೆ ಮಾಡ್ತ ನೋಡಿದಾಗ ಇಪ್ಪತ್ತು ಮಕ್ಕಳುಗಳು ಫಸ್ಟ್ ವರ್ಷ ಸೆಕೆಂಡ್ ವರ್ಷ ಚೆನ್ನಾಗಿರ್ತಾರೆ, ಥರ್ಡ್ ವರ್ಷ ಫೋರ್ತ್ ಇಯರಿಗೆ ಬರೋಷ್ಟೊತ್ತಿಗೆ ದುಶ್ಚಟಗಳನ್ನ ಬೆಳೆಸ್ಕೊಂಡ್ಬಿಡ್ತಾರೆ.
ಹ್ಮ್ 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 ಹ್ಮ್
ಹೇಳೋರು ಕೇಳೋರು ಯಾರು ಇಲ್ಲ ತರ ಆಗ್ಬಿಡ್ತದೆ. ಮತ್ತೆ ಏನಾಗ್ತದೆ ಅಂತಂದ್ರೆ ಅವರು ಸಾಕು ಓದು ಹೊರಗಡೆ ಹೋದ್ರೆ ಸಾಕಪ್ಪ ಅನ್ನೋ ಲೆಕ್ಕಕ್ಕೆ ನಮಗೂ ಅನ್ನಿಸ್ತಾ ಇರ್ತದೆ.
ಹೌದು, ಇನ್ಸ್ಟಿಟ್ಯೂಷನ್ ಅವ್ರಿಗೆ.
ನಾವು ಅವ್ರ ಐದು ಕಾಯಕ್ಕಾಗೋದಿಲ್ಲ, ನಮ್ಮ ಮಕ್ಕಳು ಅಂತಾನು ನಮಗೆ ಒಳಗಡೆ ತುಳಿತಾ ಇರ್ತದೆ.
ಹ್ಮ್
ಸೊ ಆದ್ರೆ ಅವ್ರು ನಾವು ಹೊರಗಡೆ ಎಲ್ಲಾರು ಆ ಹುಡುಗರು ನೋಡಿದಾಗ ಆ ಮತ್ತೆ ಹೊರಗಡೆ ಅವ್ರಿಗೆ ದುಶ್ಚಟಗಳಿಗೆ ಬಲಿಯಾಗಿರೋದನ್ನ ನೋಡಿದಾಗ ನಮಗೆ ಬಹಳ ನೋವಾಗ್ತದೆ.
ಹ್ಮ್
ನಮ್ಮ ಮಕ್ಕಳು ಹಿಂಗಾಗಿ ಕಣ್ಣೆದುರಿಗೆ ಹಿಂಗ ಆಗ್ಬಿಟ್ರೆ ಅಂತಂತಂದು ಬಹಳ ನೋವಾಗ್ತದೆ.
ಹಾಗಾದ್ರೆ ನಿಮ್ಮ ಕಾಲಘಟ್ಟದಲ್ಲಿ ಅಂದರೆ ನಿಮ್ಮ ವಯೋಮಾನದಲ್ಲಿದ್ದಂತಹ ವಿದ್ಯಾರ್ಥಿಗಳ ಶಿಸ್ತು, ಸಂಯಮ, ಒಂದು ವಿಧೇಯತೆ, ಒಳ್ಳೆ ದಾರಿಯಲ್ಲಿ ನಡಿಬೇಕು ಅನ್ನುವ ಹಂಬಲ ಈ ಹೊತ್ತಿನ ವೈಜ್ಞಾನಿಕ ಯುಗದಲ್ಲಿ ಒಂದಷ್ಟು ಎಲ್ಲೋ ಆಧುನಿಕತೆಯ ಬೆನ್ನತ್ತಿ ಆ ರೀತಿ ದಾರಿ ತಪ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಹಾಗಾದ್ರೆ ಇಲ್ಲಿ ಅಂತಹ ಮನಸ್ಥಿತಿಯ ಮಕ್ಕಳನ್ನ ಯಾವ ರೀತಿಯಲ್ಲಿ ಪೋಷಕರು ಮತ್ತು ಶಿಕ್ಷಕರು ನಿಯಂತ್ರಣದಲ್ಲಿ ಇಡೋದಕ್ಕೆ ಸಾಧ್ಯ ಅಂತ ನಿಮಗನ್ಸುತ್ತೆ?
ಅದಕ್ಕೆ ಮುಖ್ಯವಾಗಿ ಪೋಷಕರು ಪ್ರತಿ ಒಂದು ನಾಲ್ಕು ತಿಂಗಳು ಮೂರು ತಿಂಗಳಿಗೆ ಬಂದ್ಬಿಟ್ಟು ಕಾಲೇಜ್ನಲ್ಲಿ ಅಥವಾ ಹಾಸ್ಟೆಲ್ನಲ್ಲಿ ನನ್ನ ಮಗ ಏನು ಮಾಡ್ತಾ ಇದ್ದಾನೆ, ನನ್ನ ಮಗಳು ಏನು ಮಾಡ್ತಾ ಇದ್ದಾಳೆ ಅಂತಂತ ಅಂದ್ಬಿಟ್ಟು ಉಸ್ತುವಾರಿನ ಬಂದು ನೋಡಿದ್ರೇ ಸಾಕು, ಅವ್ರಿಗೆ ಒಂದು ಭಯ ಇರ್ತದೆ.
ಹ್ಮ್ ಉಸ್ತುವಾರಿಯನ್ನು.
ಅವ್ರಿಗೆ ಇಲ್ಲಪ್ಪ ನಾನು ಏನೇ ಮಾಡಿದ್ರು ನಮ್ಮ ತಂದೆಗೆ ಹೇಳ್ತಾರೆ, ನಮ್ಮ ತಾಯಿಗೆ ಹೇಳ್ತಾರೆ, ಈ ವಿಚಾರ ಹೋಗ್ತದೆ, ಮನೆಗೆ ಹೋಗ್ತದೆ ಅನ್ನೋ ಒಂದು ಸಣ್ಣ ಒಂದು ಅರಿವಿದ್ರೂ ಸಾಕು, ಎಷ್ಟೋ ಕಮ್ಮಿ ಆಗ್ತದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಖಂಡಿತ ಖಂಡಿತ ಹೌದು. ಅಂದ್ರೆ ಕೇವಲ ಹಾಸ್ಟ್ಲಿಗೆ ಹಾಕ್ಬಿಟ್ಟು ಕಾಲೇಜ್ಗೆ ಹಾಕ್ತೀವಿ ಅಂದ ತಕ್ಷಣ ಜವಾಬ್ದಾರಿ ಮುಗಿಯೋದಿಲ್ಲ. ಅವಾಗವಾಗ ಬಂದು ಮಕ್ಕಳ ಯೋಗಕ್ಷೇಮವನ್ನು ವಿಚಾರಿಸ್ತಾ ಅವರ ಶೈಕ್ಷಣಿಕ ಪ್ರಗತಿಯನ್ನು ಶಾಲಾ ಕಾಲೇಜಿನ ಮುಖ್ಯಸ್ಥರಿಂದ ಗಮನಿಸ್ತಾ ಇದ್ರೆ ಮಕ್ಕಳಿಗೆ ಒಂದಷ್ಟು ನಿಯಂತ್ರಣ ಇರುತ್ತೆ, ಸರಿದಾರಿಯಲ್ಲಿ ಹೋಗೋದಕ್ಕೆ ಸಾಧ್ಯತೆ ಇದೆ ಅಂತ ಅನ್ಸುತ್ತೆ.
ಹೌದು.
ಈ ನಿಟ್ಟಿನಲ್ಲಿ ನೀವು ನಿಮ್ಮ ಶಾಲೆಯಲ್ಲೇನೋ ಕ್ಯಾಲೆಂಡರ್ ಇಯರ್ನ ಜೊತೆ ಜೊತೆಗೆ ಈ ಥರದ ಒಂದು ಸಾಂಸ್ಕೃತಿಕ ವಾತಾವರಣವನ್ನು ಉಂಟು ಮಾಡುವಂಥ ಕಾರ್ಯಕ್ರಮಗಳು ಏನೇನನ್ನು ಮಾಡ್ತೀರಿ?
ಇಲ್ಲ, ಕಾಲೇಜ್ ಅಂದಮೇಲೆ ಈಗ ನಮಗೆ ಪರಿಸರ ದಿನ ಅಂತ ನಿನ್ನೆ ಬಂತು.
ಹ್ಮ್ ಓಕೆ.
ಇದು ಇದೇ ಇದೇ ಥರ ಪ್ರತಿಯೊಂದು ಆರ್ ಜಿ ಎಚ್ ಎಸ್ ಅಂದರೆ Rajiv Gandhi University of Health ಸೈನ್ಸಲ್ಲಿ calendar of events ಕಳಿಸ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಸೊ ಈಗ ನಾವು ಕಿಡ್ನಿ ಡೇ ಅಂತ ಮಾಡ್ತೀವಿ, ಡಯಾಬಿಟಿಕ್ ಡೇ ಅಂತ ಮಾಡ್ತೀವಿ. ಸೊ ಅದರಲ್ಲಿ ಮಕ್ಕಳಿಗೆ ಪೋಸ್ಟರ್ ಮಾಡೋಕ್ಕೆ ಹೇಳ್ತೀವಿ.
ಹ್ಮ್ ಓಕೆ.
ಅವ್ರನ್ನ ಎಲ್ಲರನ್ನ ನಾವು ಬಳಸ್ಕೊತಾನೆ ಇರ್ತೀವಿ.
ಹ್ಮ್
ಎಲ್ಲ ಮಕ್ಕಳು ಕಾಲೇಜಿಗೆ ಬರೋ ಮಕ್ಕಳು, ನಾವು ಹೇಳೋ ಕೆಲಸ ಮಾಡೋಂಥ ಮಕ್ಕಳು ನಮಗೇನು ತೊಂದರೆ ಆಗಲ್ಲ.
ಹ್ಮ್
ಈಗ ಅನಾವಶ್ಯಕವಾಗಿ ಏನಾಗುತ್ತೆ ಅಂತಂದ್ರೆ ಫೇಲ್ ಆಗ್ತಾರೆ ಮಕ್ಕಳು.
ಹ್ಮ್
ಅವ್ರು ಮತ್ತೆ ಕಾಲೇಜಿಗೆ ಬರ್ಲಾರ್ದಂಗೆ ಫೇಲ್ ಆಗ್ಬಿಡ್ತಾರೆ, ಅಂದ್ರೆ ಎಲಿಜಿಬಿಲಿಟಿ ಕಳ್ಕೊಂಡ್ಬಿಡ್ತಾರೆ.
ಕಳ್ಕೊಂಡ್ಬಿಡ್ತಾರೆ.
ಸೊ ಇಂಥ ಮಕ್ಕಳು ಏನಾಗ್ತದೆ, ಇಂಥ ಮಕ್ಕಳನ್ನ ನಾವು ನಿಭಾಯಿಸೋದು ಬಹಳ ಕಷ್ಟ ಆಗ್ತದೆ.
ಹ್ಮ್
ಯಾಕಂದ್ರೆ ನಮ್ಮ ಕೆಲಸ ಏನು, ಬಂದಿರೋರಿಗೆ ಪಾಠ ಮಾಡೋದು, ಹೇಳೋದು, ತಿಳುವಳಿಕೆ ಮಾಡೋದು. ಅದನ್ನ ಬಿಟ್ಟು ನಾವು ಈ ಹುಡುಗರ ಹಿಂದ್ಗಡೆ ಬೀಳುವಂತ ಪರಿಸ್ಥಿತಿ ಇತ್ತೀಚಿನ ದಿನಗಳಲ್ಲಿ ಆಗ್ತದೆ.
ಇತ್ತೀಚಿನ ದಿನಮಾನಗಳಲ್ಲಿ.
ಯಾಕಂದ್ರೆ ಮೊಬೈಲ್ ಬಂದಾದ್ಮೇಲಿಂದನು ಹುಡುಗರು ಆಟ ಪಾಠಗಳೇ ಕಮ್ಮಿ ಆಗಿದ್ದಾವೆ.
ಹ್ಮ್ ಹ್ಮ್
ಈ ಮೊಬೈಲ್ನಲ್ಲೇ ಎಲ್ಲ ನೋಡೋದು, ಎಲ್ಲ ಎಲ್ಲದೂ ನೋಡೋದು ಅಂತಂತಂದ್ರೆ ಅನಾವಶ್ಯಕವಾಗಿ ಅದನ್ನ ಹೆಚ್ಚಿಗೆ ಯೂಸ್ ಮಾಡೋದು.
ಖಂಡಿತ. ಹ್ಮ್
ಈಗ ಪಠ್ಯಂತರ ಬಿಟ್ಟು ಬೇರೆ ಎಲ್ಲದನ್ನು ತಿಳ್ಕೊಳೋದು, ಆ ರೀತಿ ಆಗ್ಬಿಟ್ಟು ಪಾಠ ಪ್ರವಚನದ ಕಡೆನೆ ಕಮ್ಮಿ ಆಗ್ಬಿಟ್ಟಿದೆ ಅಂತ ನಾನು ಹೇಳಲಿಕ್ಕೆ
ಸರಿ ಸರಿ. ಅಂದರೆ ಎಲ್ಲೋ ಒಂದು ಕಡೆ ನಮ್ಮ ಸಂಪರ್ಕ ಮಾಧ್ಯಮ, ಎಲೆಕ್ಟ್ರಾನಿಕ್ ಮಾಧ್ಯಮಗಳು ವಿದ್ಯಾರ್ಥಿಗಳ ದೈಹಿಕ ಮತ್ತು ಮಾನಸಿಕವಾದಂತಹ ಸರಿದಾರಿಯ ಬೆಳವಣಿಗೆಗೆ ಮಾರಕವಾದ ರೀತಿಯಲ್ಲಿ ಸಿಕ್ಕಿರೋದ್ರಿಂದ ಅವನ ಸರಿದಾರಿ ತರೋ ನಿಟ್ಟಿನಲ್ಲಿ ಬಹಳ ಶ್ರಮ ವಹಿಸಬೇಕಾಗ್ತದೆ.
ವಹಿಸ್ಬೇಕಾಗ್ತದೆ.
ಈ ನಿಟ್ಟಿನಲ್ಲಿ ನೀವು ಕಂಡುಕೊಂಡಂಥ ಅನುಭವಗಳನ್ನು, ನೀವೇನು ಸಮಾಜವನ್ನು ನೋಡುವ ದೃಷ್ಟಿ ಇದೆಯಲ್ಲ, ಎಲ್ಲೋ ಒಂದು ಕಡೆ ಬಸವರಾಜ ಹರ್ತಿಯವರು ಸಮಾಜದಲ್ಲಿ ನಡೆಯುವ ಲಂಚ, ಈ ಭ್ರಷ್ಟಾಚಾರ ಮತ್ತು ಆಗಬಾರ್ದಂಥ ಅನೈತಿಕವಾದಂಥ ಕೆಲವು ವಿಚಾರಗಳನ್ನು ಕುರಿತು ಕವನದಲ್ಲಿ ವ್ಯಕ್ತಪಡಿಸಿದ್ದೀರಿ. ಈ ಇದು ಯಾವ ಸಂದೇಶವನ್ನು ಕೊಡುತ್ತೆ?
ಇದು ಕಷ್ಟನೇ, ಎಲ್ಲದನ್ನು ಹೇಳಲಿಕ್ಕೆ ಕಷ್ಟ ಆಗ್ತದೆ. ಒಂದಿಷ್ಟು ಸಣ್ಣದಾಗಿ ಈಗಿನ ಕಾಲಕ್ಕೆ ಮಟ್ಟಾಗಿ ನಾವು ಅನುಭವಿಸ್ತಿರೋ ನಾವೆಲ್ಲರೂ ಅನುಭವಿಸ್ತಿರೋವಂಥ ಒಂದು ಪರಿಸ್ಥಿತಿಯನ್ನು ಅಡ್ಕೊಂತ ಒಂದು ಕವನ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.
ಹೇಳಿ. ಹ್ಞೂ ಹೇಳಿ ನಿಮ್ಮ ಮೊದಲ ಕವನದ ವಾಚನ.
ಮಣ್ಣೇ ಮೊದಲು.
ಮಣ್ಣೇ ಮೊದಲು ಹೇಳಿ.
ಓಕೆ, ಈ ಕವಿತೆನ ಯಾಕೆ ಬರೆದಿದ್ದೀನಿ ಅಂತಂತಂದರೆ, ಪ್ರಸ್ತುತ ದಿನಗಳಲ್ಲಿ ನಾವು ಪ್ಲಾಸ್ಟಿಕ್ ಬಾಟಲ್ನ ಭಾಳ ಯೂಸ್ ಮಾಡ್ತಾ ಇದ್ದೀವಿ.
ಹ್ಞೂ
ಸೊ ಆ ನಿಟ್ಟಿನಲ್ಲಿ ನಾನು ಈ ಕವನವನ್ನು ಬರೆದಿದ್ದೇನೆ.
ಓಕೆ.
ಮಡಿಕೆ ಮಾಡಲು ಮಣ್ಣೇ ಮೊದಲು, ಬದುಕು ಹಸನಾಗಿಡಲು ಹೆಣ್ಣೆ ಕಾವಲು, ಕೈ ಜಾರಿ ಮಡಿಕೆ ಬಿಟ್ಟರೆ ಪಟ್ಟ ಶ್ರಮ ಚೂರು ಚೂರು, ಕಾಲು ಜಾರಿ ಬಿದ್ದರೆ ಒಡೆದ ಮಡಿಕೆ ಜೊತೆ ಬದುಕು ಬೀದಿ ಪಾಲು. ಪ್ಲಾಸ್ಟಿಕ್ ಬಾಟ್ಲಲ್ಲಿ ಕುಡಿಯುವ ನೀರು ಆರೋಗ್ಯವೇ ಎಂಬ ಚಿಂತನೆ ಮೂಡಲು ಮತ್ತೆ ಮರಳಿ ಮಡಿಕೆಯಲ್ಲಿ ನೀರು ಕುಡಿಯುವ ಕಾಲ ಬಂದೇ ಬಿಟ್ಟಿದೆ. ಪ್ಲಾಸ್ಟಿಕ್ ಬಾಟಲು ತ್ಯಜಿಸಿ ಮಣ್ಣಿನ ಮಡಕೆ ಬಳಸಿ ಕುಂಬಾರನ ಜೀವನವನ್ನು ಉಳಿಸಿ ಆರೋಗ್ಯವನ್ನು ನಿಮ್ಮದಾಗಿಸಿಕೊಳ್ಳಿ.
ಓ, ಆರೋಗ್ಯಕ್ಕೆ ಮಣ್ಣಿನ ಮಡಿಕೆಯ ಪಾತ್ರೆಗಳು ಭಾಳ ಚಂದ.
ಹ್ಮ್
ಇವತ್ತಿನ ಪ್ಲಾಸ್ಟಿಕ್ನ ಗೀಳು ಬಿಟ್ಟು ಬಿಡಿ.
ಹ್ಮ್
ಒಂದು ಕಡೆ ನಿಮ್ಮ ಆರೋಗ್ಯ ಸುಧಾರಿಸುತ್ತೆ, ಮತ್ತೊಂದು ಕಡೆ ಮಡಿಕೆ ಮಾಡುವ ಕುಂಬಾರನಿಗೆ ಒಂದಷ್ಟು ಬದುಕನ್ನು ಕಟ್ಟಿಕೊಟ್ಟಂಥ ನೆರವಿನ ಸಹಾಯ ನಿಮ್ದಾಗುತ್ತೆ ಅನ್ನುವ ಚಿಂತನೆ ಒಳ್ಳೆಯ ಚಿಂತನೆ.
ಹೌದು. ಹ್ಮ್ ಹ್ಮ್
ನಂತರದ ಒಂದು ಕವನ
ಎರಡನೇದು ನೋವು ನೀಗಿಸುವ ಕಣ್ಣೀರು.
ಹೇಳಿ.
ಇದು ಹೆಣ್ಮಕ್ಳು ಒಂದಲ್ಲ ಒಂದು ಜೀವನದಲ್ಲಿ ಯಾವುದಕ್ಕಾದ್ರೂ ಒಂದಕ್ಕೆ ಹತ್ತಿರ್ತಾರೆ, ಇದಕ್ಕೆ ಅಂತ ಹೇಳಕ್ಕಾಗಲ್ಲ, ಹತ್ತಿರ್ತಾರೆ.
ಓಕೆ. ಹ್ಞೂ
ಆದ್ರೆ ಗಂಡು ಹತ್ತಿರೋದಿಲ್ಲ.
ಹ್ಞೂ
ಅಂದ್ರೆ ಅವನು ಅದನ್ನ ಅವ್ರ ಹತ್ ಅಳೋದನ್ನ ಕಡಿಮೆ ಮಾಡೋಕ್ಕಾರು ಪ್ರಯತ್ನ ಪಟ್ಟಿರ್ತಾನೆ.
ಪಟ್ಟಿರ್ತಾರೆ.
ಸೊ ಕವನದ ಶೀರ್ಷಿಕೆ ನೋವ ಕರಗಿಸುವ ಕಣ್ಣೀರು.
ಓಕೆ.
ಯಾಕಿಂಗೆ ಅಳುತ್ತೀಯ ಮಾರಾಗಿತ್ತಿ, ಕಣ್ಣು ಒರೆಸುವವರು ಬರುವ ತನಕ. ಹೆಣ್ಣು ಹೆಚ್ಚಾಗಿ ಅಳುತ್ತಾಳೆ, ಕಾರಣ ಪ್ರೋಲ್ಯಾಕ್ಟಿನ್ ಹಾರ್ಮೋನು ಅಳುವನ್ನು ಹೆಚ್ಚಿಸುತ್ತದೆ.
ಹ್ಞೂ ಹ್ಞೂ
ನನಗೂ ನೋವಿದೆ, ಜೊತೆಗೆ ಅಳಬೇಕು ಅನಿಸುತ್ತದೆ, ಆದರೆ ಏನು ಮಾಡುವುದು, ಗಂಡು ಅಳುವುದಿಲ್ಲ, ಕಾರಣ ಟೆಸ್ಟೋಸ್ಟಿರೋನ್ ಹಾರ್ಮೋನು ಅಳುವನ್ನು ತಡೆಹಿಡಿಯುತ್ತದೆ.
ತಡೆಯುತ್ತೆ.
ಅತ್ತು ಅತ್ತು ದೇಹ ಮನಸ್ಸು ಹಗುರಾಗುವುದು, ಕಾರಣ ಆಕ್ಸಿಟೋಸಿನ್ ಮತ್ತು ಎಂಡೋರ್ಫಿನ್ ಹಾರ್ಮೋನುಗಳು ನೋವನ್ನು ತಗ್ಗಿಸಿ ಮಾನಸಿಕ ನೆಮ್ಮದಿಯನ್ನು ಮೂಡಿಸುವವು.
ನಾನು ಹತ್ತಿರ ಬಂದು ಕಣ್ಣು ಒರೆಸಿಲ್ಲವೆಂದು ಅಪವಾದ ಮಾಡದಿರು. ನಿನ್ನ ಅಳು ಮಗುವನ್ನು ನೋಡಲು ಮತ್ತು ಕಣ್ಣೀರನ್ನು ನೋಡಲು ನನ್ನಿಂದಾಗದು.
ಓಕೆ, ಅಂದರೆ ಕಣ್ಣೀರಿನ ಮಹತ್ವ ಮತ್ತು ಅದಕ್ಕೆ ಕಾರಣಗಳನ್ನು ತಿಳಿಸಿದ್ದೀರಿ. ಈ ತೆರೆದ ಕಣ್ಣುಗಳು ಕವನ ಸಂಕಲನದ ನಂತರದ ನಿಮ್ಮ ಮುಂದಿನ ಪ್ರಕಟಣೆ ಅಥವಾ ಸಂಗ್ರಹ ಎತ್ತ ಸಾಗಿದೆ?
ತೆರೆದ ಕಣ್ಣುಗಳು ಆದ ಮೇಲೆ ನಾನು ಇನ್ನೊಂದು ಕಥೆಯನ್ನು ರೆಡಿ ಮಾಡಿದ್ದೀನಿ, ಕಥಾ ಸಂಕಲನ ರೆಡಿ ಮಾಡಿದ್ದೇನೆ.
ಕಥಾ ಸಂಕಲನ
ಅದರ ಶೀರ್ಷಿಕೆ ಬಂದ್ಬಿಟ್ಟು ಕಾಡು ಜಿಂಕೆ ನಾನು ಅಂತ ಅಂದ್ಬಿಟ್ಟು.
ಕಾಡು ಜಿಂಕೆ.
ಕಾಡು ಜಿಂಕೆ ನಾನು. ಈಗ ರಸ್ತೆಯಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮುಖ್ಯವಾಗಿ ರಾತ್ರಿ ಏನಾಗುತ್ತೆ ಅಂತಂದರೆ, ಕಾಡು ಪ್ರಾಣಿಗಳು ಅಥವಾ ರಸ್ತೆಯಲ್ಲಿರೋ ಅಕ್ಕಪಕ್ಕ ಹೊಲದಲ್ಲಿರೋ ರೋಡಿಗೆ ಬಂದ್ಬಿಡ್ತವೆ, ಹೊಡ್ಕೊಂಡು ಹೋಗ್ಬಿಡ್ತಾರೆ.
ಹ್ಮ್ ಪ್ರಾಣಿ ಹ್ಮ್ ಹ್ಮ್
ಅದಕ್ಕೆ ಯಾವುದೇ ಥರದಂಥ ಟ್ರೀಟ್ಮೆಂಟು ಸಿಗೋಲ್ಲ.
ಸಿಗೋಲ್ಲ. ಓಕೆ.
ಸೊ ಒಬ್ಬ ವ್ಯಕ್ತಿ ರಾತ್ರಿ ಹೀಗೆ ಒಂದು ರಸ್ತೆ ಅಪಘಾತ ಆದ ಪ್ರಾಣಿನ ಬದುಕಿಸ್ತಾನೆ, ಅವನಿಗೇನು ತೊಂದರೆ ಆಗುತ್ತೆ ಆಮೇಲೆ ಅದನ್ನು ಹೆಂಗೆ ನಿಭಾಯಿಸ್ತಾನೆ ಅವನು, ಮತ್ತು ನಮ್ಮ ನಾವು ಯಾವ ರೀತಿಯಲ್ಲಿ ಇದನ್ನು ಗಮನ ಹರಿಸ್ಬೇಕು ಅನ್ನೋದು ನಿಟ್ಟಿನಲ್ಲಿ ಕಾಡು ಜಿಂಕೆ ನಾನು ಅಂತ ಅಂದ್ಬಿಟ್ಟು ಎರಡನೇ ಪುಸ್ತಕ ರೆಡಿ ಮಾಡಿದ್ದೇನೆ.
ಹ್ಮ್ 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 ಓಕೆ ಓಕೆ
ಅದು ಇನ್ನು ಮುದ್ರಣ ಹಂತದಲ್ಲಿ ಇದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರಿ ಬಸವರಾಜ ಹರ್ತಿಯವರೇ, ನಿಮ್ಮ ಸಾಹಿತ್ಯ ಕೃಷಿ ಮತ್ತು ವೃತ್ತಿ ಬದುಕು ಇದೇ ರೀತಿ ಆರೋಗ್ಯಪೂರ್ಣವಾಗಿ ಮುಂದುವರಿಲಿ. ನಮ್ಮ ಬಿಸುದ್ದಿ ವಾಹಿನಿಯ ಕರೆಗೆ ಹೋಗೊಟ್ಟು ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡದ್ದಕ್ಕಾಗಿ ಬಳಗದ ವತಿಯಿಂದ ನಿಮಗೆ ಹೃತ್ಪೂರ್ವಕ ವಂದನೆ, ಅಭಿನಂದನೆ.
ಧನ್ಯವಾದಗಳು ಸರ್.
ಆತ್ಮೀಯ ಪ್ರೇಕ್ಷಕರೇ, ಮತ್ತೊಬ್ಬ ಕವಿ ಮಿತ್ರರೊಂದಿಗೆ ಮುಂದಿನ ವಾರ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ.